ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಲ್ಲ, ಆ ಸಂವಿಧಾನದ ಪೀಠಿಕೆಯ ಆಶಯದಂತೆ ಇವತ್ತಿನ ದಿನ ನಾವೆಲ್ಲರೂ ನಡೀತಾ ಇದ್ದೀವಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಇವತ್ತಿನ ದಿನಮಾನದಲ್ಲಿ ನಾವು ದಿನಾ ನೋಡ್ತಾ ಇರ್ತೀವಿ, ಜಾತಿ, ಧರ್ಮ, ಮೇಲು ಕೀಳು ತಾರತಮ್ಯ ಇನ್ನೂ ಕೂಡ ತಪ್ಪಿಲ್ಲ. ಹಾಗೆ ಯಾಕೆ ಈ ರೀತಿ ಆಗ್ತಾ ಇದೆ? ನಾವು ನೋಡ್ಬೋದು, ಜಗತ್ತಿನ ವಿವಿಧ ಧರ್ಮೀಯರು ಅವ್ರವ್ರ ಧರ್ಮ ಗ್ರಂಥಗಳನ್ನ ಅತ್ಯಂತ ಪೂಜ್ಯ ಭಾವನೆಯಿಂದ ಕಾಣ್ತಾರೆ, ಹಾಗೆ ಆರಾಧಿಸ್ತಾರೆ. ತಮ್ಮ ತಮ್ಮ ಧಾರ್ಮಿಕ ಹಬ್ಬಗಳನ್ನ ಸಡಗರದಿಂದ ಆಚರಿಸ್ತಾ ಇರ್ತಾರೆ. ಆದರೆ ಯಾರು ಗಣರಾಜ್ಯೋತ್ಸವ ಆಗಲಿ ಅಥವಾ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವ ಆಗಲಿ ಯಾರು ಅಷ್ಟು ಹಬ್ಬದ ಥರ ಆಚರಣೆ ಮಾಡ್ತಾ ಇಲ್ಲ. ನಾವು ಚಿಕ್ಕವರಿದ್ದಾಗ ನೋಡ್ತಾ ಇರ್ಬೋದು, ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಬೇಕಂತಂದರೆ, ಸಂವಿಧಾನ ಅಥವಾ ಗಣರಾಜ್ಯೋತ್ಸವನ ಆಚರಣೆ ಮಾಡಬೇಕಂತಂದರೆ ನಮಗೆ ಪ್ರಿಪೇರ್, ನಾವು ಒಂದು ವೀಕ್ ಪ್ರಿಪೇರ್ ಮಾಡ್ತಾ ಇರ್ತಿದ್ವಿ. ತರಳಿ ತೋರಣಗಳಿಂದ ಅಲಂಕಾರ ಮಾಡೋದು, ಮಾವಿನ ತೊಳಲೆಲ್ಲ ತಂದು ಕಟ್ಟೋದು, ತುಂಬ ಡೆಕೋರೇಷನ್, ಕಲರ್ ಕಲರ್ ಕೇಸರಿ, ಬಿಳಿ, ಹಸಿರು, ಕಲರ್ ಕಲರ್ ಬಣ್ಣದ ಒಂದು ಧ್ವಜಗಳನ್ನು ಕಟ್ಟೋದು, ಅಥವಾ ರಂಗೋಲಿ, ವಿವಿಧ ರೀತಿಯಾದಂತಹ ರಂಗೋಲಿಗಳನ್ನು ಹಾಕೋದು. ಹಾಗೆ ಉಡುಗೆ ತೊಡುಗೆಯಲ್ಲೂ ಕೂಡ ನಮ್ಮದು ಎಷ್ಟು ತುಂಬ ಹಬ್ಬದ ವಾತಾವರಣವನ್ನು ನೋಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಹಬ್ಬದ ವಾತಾವರಣ. ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂತಂದರೆ, ಯಾರೇ ಆಗಲಿ ಕೂಡ ಒಂದು ಸಂವಿಧಾನವನ್ನು ಅಥವಾ ಸಂವಿಧಾನದ ಭಾಗವಾದಂತಹ ಗಣರಾಜ್ಯೋತ್ಸವನ್ನಾಗಲಿ ಅಥವಾ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವನ್ನಾಗಲಿ ಯಾರು ಕೂಡ ಹಬ್ಬದ ರೀತಿಯಾಗಿ ಇವತ್ತಿನ ದಿನ ಆಚರಣೆ ಮಾಡ್ತಾ ಇಲ್ಲ ಅನ್ನೋದೇ ಒಂದು ವಿಷಾದ ಅಂತಲೇ ಹೇಳ್ಬೋದು. ಹಾಗೆ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸರ್ಕಾರಿ ಕಚೇರಿ ಅಧಿಕಾರಿಗಳು ಆಚರಿಸುವಂಥ ಒಂದು ವಾರ್ಷಿಕವಾಗಿ ಒಂದು ವರ್ಷದಲ್ಲಿ ಒಂದು ಸರಿ ಬರುತ್ತಾ ಹೋಗುತ್ತಾ, ಏನು ಬಿಡಪ್ಪ ಆಚರಣೆ ಮಾಡೋಣ ಅನ್ನುವಂತಹ ಒಂದು ಮನೋಭಾವ. ಹಾಗೆ ಅಂದರೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ನೋಡ್ಬೋದು, ತಮ್ಮ ತಮ್ಮ ದೇಶದ ಧ್ವಜವನ್ನು ಅಥವಾ ತಮ್ಮ ಜನಸಾಮಾನ್ಯರು ತಮ್ಮ ಧಾರ್ಮಿಕ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸ್ತಾರೆ. ಹಾಗೆ ಹಬ್ಬದ ದಿನಗಳು ಬಂದರೆ ಅವ್ರು ಏನು ಮಾಡ್ತಾರಂತಂದರೆ, ನಮ್ಮವರು ತಳಿ ತಳಿ ತಳಿರು ತೋರಣವನ್ನು ಮನೆಗಳಿಗೆ ಸಿಂಗರಿಸಿ ಎಷ್ಟು ವಿಭ್ರ ವಿಜೃಂಭಣೆಯಿಂದ ಮಾಡ್ತೀವಿ. ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂತಂದರೆ, ಎಲ್ಲ ಜನರಲ್ಲಿ ಒಂದು ನಿರಾಸಕ್ತಿ. ಏನು ವರ್ಷಕ್ಕೊಂದು ಸರಿ ಬರುವಂಥ ಹಬ್ಬವನ್ನು ತುಂಬ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇವತ್ತಿನ ದಿನ ಇಲ್ಲ. ಏನು ಬಿಡಪ್ಪ, ಆಚರಣೆ ಮಾಡಲೇಬೇಕು, ಅದು ಸರ್ಕಾರದ ರೂಲ್ಸು, ನಾವು ಅದನ್ನು ಪಾಲಿಸಬೇಕು ಅನ್ನುವಂಥ ಒಂದು ಮನೋಭಾವನೆ ಇದೆ ಹೊರತು, ಇಲ್ಲ ಇದು ನಮ್ಮ ದೇಶದ ಹಬ್ಬ, ಇದು ವರ್ಷಕ್ಕೆ ಒಂದು ಸರಿ ಮಾತ್ರ ಬರುತ್ತೆ, ನಾವು ತುಂಬ ಖುಷಿ ಖುಷಿಯಿಂದ ನಾವು ಆಚರಣೆ ಮಾಡಬೇಕು, ಅದರಿಂದ ನಾವು ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು, ಒಳ್ಳೆಯ ಸಂದೇಶಗಳನ್ನು ನಾವು ಅಳವಡಿಸ್ಕೋಬೇಕು ಅನ್ನುವಂತಹ ಮನೋಭಾವ ಇವತ್ತಿನ ಜನರಲ್ಲಿ ಎಲ್ಲೂ ಕೂಡ ಕಾಣ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ.
ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ನೋಡ್ಬೋದು, ಒಂದು ಇಂಥ ಹಬ್ಬಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ತುಂಬ ಶೃಂಗಾರ ಮಾಡಿ ಲೈಟಿಂಗೆಲ್ಲ ಹಾಕಿ ತುಂಬ ಜಗಮಗ ಜಗಮಗ ಅನ್ನೋ ಥರ ಆ ರೀತಿಯಾದಂತಹ ಅಲಂಕಾರಗಳನ್ನು ಮಾಡಿ, ತುಂಬ ಮನೆಯಲ್ಲಿ ಸಿಹಿ ಅಡುಗೆಯನ್ನು ಮಾಡಿ ಎಲ್ಲರೂ ಸಂತೋಷದಿಂದ ಅದು ರಾಷ್ಟ್ರ ಹಬ್ಬವನ್ನೇ ಆ ರೀತಿ ಅರ್ಚ ಆಚರಣೆ ಮಾಡೋದನ್ನು ನಾವು ಟಿ ವಿಗಳೆಲ್ಲ ನೋಡ್ತಾ ಇರ್ತೀವಿ. ಅಲ್ಲಿ ಹೋಗಿ ಬಂದಿರುವಂತಹ ಅನುಭವಿಗಳಿಂದ ನಾವು ಅದನ್ನು ತಿಳ್ಕೊಂಡಿರ್ತೀವಿ. ಎಷ್ಟು ಜನ ಹೇಳ್ತಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಅವರ ದೇಶದ ಒಂದು ಧ್ವಜವನ್ನು ಎಲ್ಲ ಮನೆಗಳಿಗೆ ಕಟ್ಟಿ ಎಲ್ಲ ನಾಗರಿಕರು ಪಾಲ್ಗೊಂಡು ಪ್ರತಿ ಅವತ್ತಿನ ದಿನ ಫುಲ್ ಹಬ್ಬದ ಥರ ಹಬ್ಬದ ಅಡುಗೆ ಮಾಡಿ ಹಬ್ಬದ ಥರನೇ ಆಚರಣೆ ಮಾಡ್ತಾರೆ. ಒಂದು ರಾಷ್ಟ್ರದ ಒಂದು ಹಬ್ಬವನ್ನು ತಮ್ಮ ಮನೆಯ ಧರ್ಮದ ತಮ್ಮ ಹಬ್ಬದಂತೆ, ತಮ್ಮ ಮನೆಯ ಹಬ್ಬದಂತೆ ವಿಧ ವಿಧವಾದ ಬಣ್ಣಗಳಿಂದ, ವಿಧ ವಿಧವಾದ ತಳಿರು ತೋರಣಗಳಿಂದ ಶೃಂಗಾರ ಮಾಡಿ ಆ ರೀತಿಯಾದಂತಹ ಒಂದು ಆಚರಣೆಯನ್ನು ಮಾಡ್ತಾರೆ ಅನ್ನೋದನ್ನು ನಾವು ನೋಡಬಹುದು. ಆದರೆ ನಮ್ಮ ಅದು ಅದು ಅವರಲ್ಲಿರುವಂತಹ ರಾಷ್ಟ್ರ ಪ್ರಜ್ಞೆ ಅಂತಲೇ ಹೇಳ್ಬೋದು. ನಿಜಕ್ಕೂ ತುಂಬ ಮೆಚ್ಚುಗೆ ಆಗುತ್ತೆ. ಆದರೆ ಬೇರೆ ದೇಶದನ್ನು ಹೊಗಳೋದು ಅಥವಾ ನಮ್ಮ ದೇಶವನ್ನು ತೆಗಳೋದು ಇಲ್ಲಿ ನನ್ನ ಉದ್ದೇಶ ಅಲ್ಲ. ನಮ್ಮ ದೇಶದ ಜನರಲ್ಲೂ ಕೂಡ ರಾಷ್ಟ್ರೀಯ ಪ್ರಜ್ಞೆ ಜಾಗೃತವಾಗಬೇಕು. ಬೇರೆ ದೇಶದವರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ಮಾತ್ರ ನಾವು ಜಾಗೃತರಾಗಬಾರ್ದು. ಸದಾ ನಮ್ಮ ದೇಶದ ಬಗ್ಗೆ, ಸದಾ ನಮ್ಮ ರಾಷ್ಟ್ರದ ಬಗ್ಗೆ, ಸದಾ ನಮ್ಮ ರಾಷ್ಟ್ರದಲ್ಲಿರುವ ಜನರ ಬಗ್ಗೆ, ನಮ್ಮ ಕರ್ತವ್ಯಗಳ ಬಗ್ಗೆ, ನಮ್ಮ ಪಾಲು ನಾವೇನು ಪಾಲಿಸಬೇಕು, ಏನು ಪಾಲಿಸ್ಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ನಮ್ಮ ದೇಶದ ಬಗ್ಗೆ ನಾವು ಎಷ್ಟು ಆಸಕ್ತಿ ವಹಿಸಬೇಕು. ಮೊದಲು ಮೊದಲು ನೀನಾ ದೇಶನಾ ಅಂತ ಬಂದವಾಗ ನಾವು ದೇಶವನ್ನೇ ಆಯ್ಕೆ ಮಾಡ್ತಾ ನೋಡ್ತಿರ್ಬೋದು. ನಮ್ಮ ಸೈನಿಕರು ದೇಶದ ಸುತ್ತಲೂ ಗಡಿ ಕಾಯ್ತಾ ಇದ್ದಾರೆ ಅಂತ ನಾವು ಇವತ್ತಿನ ದಿನ ಆರಾಮಾಗಿ ನಿರ್ಭಯದಿಂದ ನಾವು ಇವತ್ತಿನ ದಿನ ಉಸಿರಾಡ್ತಾ ಇದ್ದೀವಿ. ಹಾಗೆ ನಮ್ಮ ದೇಶದ ಬಗ್ಗೆ ನಮಗೆ ತುಂಬ ಗೌರವ ಇರಬೇಕು. ದೇಶದ ಬಗ್ಗೆ ಆಗಲಿ, ದೇಶದ ಜನರ ಬಗ್ಗೆ ಆಗಲಿ ತುಂಬ ಕಾಳಜಿ ಇರಬೇಕು. ಅದೇ ಹಾಗೆ ಪ್ರತಿಯೊಂದು ಧರ್ಮಕ್ಕೂ ಒಂದು ಧರ್ಮಗ್ರಂಥ ಹೇಗೋ ಹಾಗೆ ಪ್ರತಿಯೊಂದು ದೇಶಕ್ಕೆ ತನ್ನದೇ ಆದಂಥ ಸಂವಿಧಾನವಿರೋದನ್ನು ನಾವು ನೋಡ್ತೀವಿ. ಇದನ್ನು ನಾವು ರಾಜ್ಯ ಧರ್ಮ ಗ್ರಂಥ ಅಂತಲೂ ಹೇಳ್ಬೋದು. ದೇಶದಲ್ಲಿ ಒಂದೇ ಧರ್ಮದವರು, ಒಂದೇ ಪಂಗಡದವರು ಇರುವುದು ಸಾಧ್ಯವಿಲ್ಲ. ವಿಭಿನ್ನ ಧರ್ಮೀಯರಲ್ಲಿ ಏಕತೆ ಸಾಧ್ಯವಾಗುವುದು ಸಂವಿಧಾನದಿಂದ ಮಾತ್ರ ಅನ್ನೋದನ್ನು ಜಗತ್ತಿಗೆ ತೋರಿಸಿರುವಂತಹ ಏಕೈಕ ಸಂವಿಧಾನ ಅಂತಂದರೆ ಅದು ನಮ್ಮ ಭಾರತದ ಸಂವಿಧಾನ. ಯಾವುದೇ ಧರ್ಮವಾದರೂ ಮೊದಲು ಸಂವಿಧಾನ, ಸಂವಿಧಾನಕ್ಕೆ ಮೊದಲು ನಾವೇನು ಮಾಡಬೇಕು, ಗೌರವವನ್ನು ಸಲ್ಲಿಸಬೇಕು. ನೋಡಿರಿ, ನಮ್ಮ ಸಂವಿಧಾನ ಪೂರ್ವ ಪೀಠಿಕೆಯಲ್ಲಿ ನೋಡಿದಾಗ ಗೊತ್ತಾಗ್ತೈತೆ. ಇನ್ನೊಂದು ಮೈ ಹಂಬಲ್ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರ ಮನೆಯಲ್ಲಿ ಹೇಗೆ ದೇವರ ಫೋ ಫೋಟೋಗಳು ಇರುತ್ತವಲ್ಲ, ನಮಗಿಷ್ಟವಾದ ದೇವರ ಫೋಟೋ ಅಥವಾ ನಮಗಿಷ್ಟವಾದ ವ್ಯಕ್ತಿಗಳ ಫೋಟೋ ಇರುತ್ತಲ್ಲ, ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ನಮ್ಮ ದೇಶದ ಸಂವಿಧಾನದ ಪೀಠಿಕೆ ಕಂಪಲ್ಸರಿ ಎಲ್ಲರ ಮನೆಗಳಲ್ಲಿ ತಂದು ಹಾಕಿ ಅಥವಾ ಮಾಡಿಸಿ ಹಾಕಿ ಅಂತ ತಮ್ಮಲ್ಲಿ ಒಂದು ನನ್ನ ಒಂದು ಕಳಕಳಿಯ ವಿನಂತಿ ಅಂತಲೇ ಹೇಳ್ತೀನಿ. ಯಾವುದೇ ಧರ್ಮವಿರಲಿ, ದೇಶದ ಸಂವಿಧಾನಕ್ಕೆ ಅವಮಾನವಾಗುವುದನ್ನು ಯಾವ ಧರ್ಮವೂ ಸಹಿಸಬಾರ್ದು, ಯಾವ ವ್ಯಕ್ತಿಯೂ ಸಹಿಸಬಾರ್ದು. ಮೊದಲು ಧರ್ಮ ಅಂತ ಬಂದವಾಗ, ದೇಶ ಅಂತ ಬಂದಾಗ ಮೊದಲು ನಾವು ಆಯ್ಕೆ ಮಾಡ್ಕೋಬೇಕಾದದ್ದು ದೇಶ. ಹಾಗೆ ನೋಡ್ಬೋದು, ನಮ್ಮ ಶರಣರ ಕಾಲದಲ್ಲಿ, ರಾಜಪ್ರಭುತ್ವ ಇದ್ದಂತಹ ಕಾಲದಲ್ಲಿ ಇಡೀ ವಿಶ್ವ ಆದರ್ಶವಾದಂಥ ಆಧ್ಯಾತ್ಮಿಕವಾದ ಸಂವಿಧಾನ ನಮ್ಮ ಕನ್ನಡ ನೆಲದಲ್ಲಿ ರಚಿಸಿ, ಅದರಿಂದ ಶರಣರು ದಾಸರು ಪ್ರಣೀತವಾದಂತಹ ಈ ಸಂವಿಧಾನದ ಒಂದು ಭಾರತದ ಇಂದಿನ ಸಂವಿಧಾನದ ಎಲ್ಲ ಅಂಶಗಳನ್ನು ಒಳಗೊಂಡು ಅದಕ್ಕಿಂತಲೂ ಹೆಚ್ಚು ವ್ಯಾಪ್ತಿಯನ್ನು ಪಡೆದಿರುವುದನ್ನು ನಾವು ನೋಡ್ಬೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿತವಾದಂತಹ ಈ ನಮ್ಮ ಸಂವಿಧಾನವು ಇಡೀ ಜಗತ್ತಿನ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಗೊತ್ತು ನಮಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ರಚನೆ ಮಾಡಬೇಕಂತಂದರೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಸಾಹಸ ಪಟ್ಟಿದ್ದಾರೆ, ಎಷ್ಟು ಅವರು ನೋವುಗಳನ್ನ ತಿಂದಿದ್ದಾರೆ, ಎಷ್ಟು ಅವ್ರಿಗೆ ಅದೆಲ್ಲ ಅವ್ರ ಬಗ್ಗೆ ತಿಳ್ಕೊಂಡವ್ರಿಗೆ ಮಾತ್ರ ಅದು ಗೊತ್ತಾಗುತ್ತೆ, ಸಂವಿಧಾನ ರಚನೆಯಲ್ಲಿ ಅವರ ಪಾತ್ರ ಎಷ್ಟಿತ್ತು ಅನ್ನುವಂತಹದ್ದು. ಹಾಗೆ ಪ್ರಜಾಪ್ರಭುತ್ವದ ಜೀವಾಳ ಅಂತಲೂ ಹೇಳ್ಬೋದು. ಸ್ವಾತಂತ್ರ್ಯ ರಾಷ್ಟ್ರದ ಅಥವಾ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯ ಬಗ್ಗೆ ಪ್ರತಿಯೊಬ್ಬ ದೇಶದ ಪ್ರಜೆ ಹೃದಯದಲ್ಲಿ ಗೌರವ ಭಾವನೆಯೇ ಇರಬೇಕು. ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮ ರಾಷ್ಟ್ರಧ್ವಜ ಮತ್ತು ನಮ್ಮ ರಾಷ್ಟ್ರಗೀತೆ ಅಂತ ಬಂದವಾಗ ನಾವು ತುಂಬ ಗೌರವ ಭಾವನೆಯನ್ನು ತೋರಿಸ್ಬೇಕು. ಹಾಗೆ ಇವತ್ತಿನ ದಿನ ದುರದೃಷ್ಟವಶಾತ್ ಏನಾಗಿದೆ ಅಂತಂದರೆ, ದೇಶದ ನಮ್ಮ ದೇಶದ ನಾಗರಿಕರು ಸಂವಿಧಾನದ, ನಮ್ಮ ದೇಶದ ಜನ ಸಂವಿಧಾನ ಆಶಯಗಳಿಗೆ ಅನುಗುಣವಾಗಿ ನಡೀತಿಲ್ಲ ಅನ್ನೋದೇ ಒಂದು, ಜನ ಅಷ್ಟೇ ಅಲ್ಲ, ಹಾಗೆ ಸರ್ಕಾರಗಳು ಕೂಡ ಸಂವಿಧಾನ ಆಶಯಗಳಂತೆ ನಡೆಯುತ್ತಿಲ್ಲ ಅನ್ನೋದೇ ಒಂದು ಒಂದು ಚಿಂತೆ ಅಂತಲೇ ಹೇಳ್ಬೋದು. ಅದೇ ಒಂದು ವಿಪರ್ಯಾಸ. ಎಲ್ಲ ಮನುಷ್ಯರು ಸರಿ ಸಮಾನರೆಂಬುದು ವಚನಕಾರರು ಆವಾಗಲೇ ಬಸವಣ್ಣವ್ರು ಹೇಳಿದ್ದಾರೆ, ಬುದ್ಧ ಹೇಳಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ನೋಡಿ ಈ ಮೂರು ಜನ ಎಷ್ಟು ಪಾತ್ರ ವಹಿಸ್ತಾರೆ ಅಂತಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಆ ಒಂದು ಕಾನೂನಿನ ಅಡಿಯಲ್ಲಿ ಏನಿದಾವಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಅದನ್ನೇ ಹೇಳ್ಕೊಂಡು ಬಂದಿರುವಂತಹ ಒಂದು ವಿಷಯಗಳನ್ನ ನೋಡಬಹುದು. ಹಾಗೆ ಸಂವಿಧಾನವೆನ್ನುವುದು ಕಾನೂನು, ಅದನ್ನು ಎಲ್ಲರೂ ಕಡ್ಡಾಯವಾಗಿ ಪಾಲಿಸಬೇಕು, ಗೌರವಿಸಬೇಕು. ಹಾಗೆ ಪ್ರತಿಯೊಬ್ಬರಿಗೂ ಇವತ್ತು ಸಂವಿಧಾನ ಎಲ್ಲ ರೀತಿಯಾದ ಸ್ವಾತಂತ್ರ್ಯಗಳನ್ನ ನೀಡಿದೆ. ಜೊತೆಗೆ ಕರ್ತವ್ಯಗಳನ್ನು ಕೂಡ ನಾವು ಸ್ವಾತಂತ್ರ್ಯವನ್ನು ಎಷ್ಟು ಅನುಭವಿಸ್ತೀವಲ್ಲ ಅಷ್ಟೇ ಅದರ ಜೊತೆ ಜೊತೆಗೆ ನಾವು ಕರ್ತವ್ಯಗಳನ್ನು ಕೂಡ ಪಾಲಿಸಬೇಕು. ಪೂರ್ವ ಪೀಠಿಕೆಯಲ್ಲಿರುವಂತಹ ಬರುವಂತಹ ಅಂಶಗಳನ್ನು ಪಾಲಿಸೋಣ. ಹಾಗೆ ಎಲ್ಲರೂ ಎಲ್ಲರನ್ನು ಗೌರವಿಸೋಣ. ಜಾತಿ, ಧರ್ಮ, ಮೇಲು ಕೀಳು ತಾರತಮ್ಯ ಮಾಡದೆ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನು ಸರಿ ಸಮಾನಾಗಿ ನೋಡೋಣ. ನಮ್ಮ ಒಂದು ಹಿಂದಿನ ಕಾಲದ ಏನಿದೆ ಅಲ್ಲ, ಆ ಒಂದು ಮನಸ್ಥಿತಿಯನ್ನು ತೆಗೆದು ಇವತ್ತಿನಿಂದ ಹೊಸ ಬದುಕು, ಹೊಸ ಜನ, ಹೊಸ ಭಾವನೆ, ಹೊಸ ವಿಚಾರ, ಈ ರೀತಿಯಾಗಿ ನಾವು ಬದುಕಿದರೆ ಸಮಾಜದಲ್ಲಿ ಸಂವಿಧಾನದ ಆಶಯದಂತೆ ಎಲ್ಲರೂ ಕೂಡ ಮನ್ ಎಲ್ಲರೂ ಕೂಡ ನಾವು ನಡೆಯೋಣ ಅಂತ ಇವತ್ತಿನ ದಿನ ಪ್ರತಿಜ್ಞೆ ಮಾಡೋಣ. ಇವತ್ತು ಒಂದು ಒಂದು ಹೊಸ ದಿನ, ಒಂದು ಗಣರಾಜ್ಯ ಅಂತಂದರೆ ಎಲ್ಲ ಒಂದು ರಾಜ್ಯಗಳನ್ನು ಸೇರಿಸಿ ಒಂದು ದೇಶ ಅಂತ ಹೇಗೆ ಕಟ್ಟಿದ್ರು, ಹಾಗೆ ಎಲ್ಲ ಧರ್ಮದವರು ಎಲ್ಲರನ್ನು, ಎಲ್ಲ ಜನಾಂಗದವರು ಕೂಡಿ ಇವತ್ತಿನ ದಿನ ನಾವೆಲ್ಲರೂ ಒಂದೇ ಜಾತಿ, ಅದು ಮಾನವ ಜಾತಿ ಅಂತ ಭಾವನೆ ಇಟ್ಕೊಂಡು ಪ್ರತಿಯೊಬ್ಬರು ಅದೇ ರೀತಿಯಾಗಿ ಬದುಕೋಣ, ಅದೇ ರೀತಿಯಾಗಿ ಹಸನಾದ ಚೊಕ್ಕಾದ ಶಿಸ್ತಿನ ಬದುಕನ್ನು ನಡೆಸೋಣ, ಅಪರಾಧಗಳನ್ನು ಕಡಿಮೆ ಮಾಡೋಣ, ಪ್ರತಿಯೊಂದು ದಿನ ನೆಮ್ಮದಿಯ ಜೀವನ ನಡೆಸುವಂತಹ ಬದುಕನ್ನು ನಾವು ಕಟ್ಟಿಕೊಳ್ಳೋಣ ಅಂತ ಹೇಳ್ತಾ ಜೈ ಭಾರತ್, ಜೈ ಜವಾನ್, ಜೈ ಕಿಸಾನ್. ಹಾಗೆ ಮತ್ತೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಒಂದು ಈ ಒಂದು ಸ್ಫೂರ್ತಿದಾಯಕವಾಗಿರ್ಬೋದು ಅಥವಾ ನಿಮ್ಗೆ ಹಂಗೆ ಅನಿಸಿದರೆ ದಯವಿಟ್ಟು ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. Thank you.